ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಕನ್ನಡಿಗರೇ ಎಚ್ಚರ, ಇದು ನಮ್ಮ ನೆಲ, ನಮ್ಮ ಜಲ. ಆದ್ರೆ ಇಲ್ಲಿ ನಮಗೆ ಬೆಲೆ ಇಲ್ವಾ? ಬೆಂಗಳೂರಿನಲ್ಲೇ ಇದ್ಕೊಂಡು ಕನ್ನಡದ ಗಾಳಿಯನ್ನ ಸೇವಿಸಿ ಇಲ್ಲಿನ ಸೌಲಭ್ಯಗಳನ್ನ ಬಳಸಿಕೊಳ್ಳುವ ಕಂಪನಿಯೊಂದಕ್ಕೆ ಈಗ ಕನ್ನಡಿಗರೇ ಬೇಡವಂತೆ. Naukri.com ನಲ್ಲಿ ಒಂದು ಕಂಪನಿ ಹಾಕಿದ ಒಂದು ಜಾಹೀರಾತು ಈಗ ರಾಜ್ಯಾದ್ಯಂತ ಕಿಚ್ಚು ಹಚ್ಚಿದೆ. ಅಷ್ಟಕ್ಕೂ ಆ ಜಾಹೀರಾತಿನಲ್ಲಿ ಏನಿತ್ತು? ಕನ್ನಡಿಗರನ್ನ ಕೆರಳಿಸಿದ ಆ ಅಂಶ ಯಾವುದು? ನೋಡೋಣ. ಈ ಕುರಿತು ಇಲ್ಲಿದೆ ಒಂದು ವಿಶೇಷ ವರದಿ. ನೀವು ನೋಡ್ತಾ ಇದ್ರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಇದು ಬೆಂಗಳೂರಿನ ಜೆಪಿ ನಗರದಲ್ಲಿರುವ ಸ್ಕಿಲ್ಸ್ ಸೋನಿಕ್ಸ್ ಕಂಪನಿ ಮಾಡಿರುವಂತಹ ಎಡವಟ್ಟು. ಕೆಲಸಕ್ಕೆ ಬೇಕಾಗಿದ್ದಾರೆ ಅಂತ ಪೋಸ್ಟ್ ಹಾಕಿರೋ ಈ ಕಂಪನಿ ಅದರಲ್ಲಿ ವಿಧಿಸಿರೋ ಷರತ್ತು ಕೇಳಿದ್ರೆ ಯಾವುದೇ ಕನ್ನಡಿಗನಾಗಿದ್ರೂ ರಕ್ತ ಕುದಿಯುತ್ತೆ. ಅದರಲ್ಲಿ ಸ್ಪಷ್ಟವಾಗಿ ನಾನ್ ಕನ್ನಡಿಗ HR ಬೇಕು ಅಂತ ನಮೂದಿಸಲಾಗಿದೆ. ಅಂದ್ರೆ ಈ ಕಂಪನಿಗೆ ಕನ್ನಡ ಗೊತ್ತಿರದ HR manager ಬೇಕಂತೆ. ಕನ್ನಡ ನೆಲದಲ್ಲಿ ವ್ಯವಹಾರ ಮಾಡುತ್ತಾ ಕನ್ನಡಿಗರನ್ನ ಕೆಲಸಕ್ಕೆ ತೆಗೆದುಕೊಳ್ಳಲು ಇಷ್ಟವಿಲ್ಲದ ಇಂತಹ ಮನಸ್ಥಿತಿಯ ವಿರುದ್ಧ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಮ್ಮ ನೆಲದಲ್ಲಿ ನಮಗೆ ಜಾಗ ಇಲ್ವಾ ಎಂದು ಕನ್ನಡಿಗರು ತಮ್ಮ ಎಕ್ಸ್ ಖಾತೆಯಲ್ಲಿ ಕಂಪನಿಯನ್ನ ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ಸ್ಥಳೀಯರಿಗೆ ಉದ್ಯೋಗ ನೀಡಬೇಕು, ಕನ್ನಡಕ್ಕೆ ಆದ್ಯತೆ ನೀಡಬೇಕು ಎಂಬ ಕೂಗು ಜೋರಾಗಿರುವಾಗ್ಲೇ ಈ ಕಂಪನಿ ಕನ್ನಡ ಬಾರದವರಿಗೆ ಆದ್ಯತೆ ಎಂಬಂತೆ ನಡೆದುಕೊಳ್ತಾ ಇರೋದು ಎಷ್ಟು ಸರಿ? ಕನ್ನಡಿಗರನ್ನ ಉದ್ದೇಶಪೂರ್ವಕವಾಗಿ ಕಡೆಗಣಿಸ್ತಾ ಇರುವ ಈ ಕಂಪನಿಯ ನಡೆ ಈಗ ಕನ್ನಡಿಗರ ಸ್ವಾಭಿಮಾನದ ಹೋರಾಟಕ್ಕೆ ನಾಂದಿ ಹಾಡಿದೆ. ಕನ್ನಡಿಗರೇ, ಇದು ಕೇವಲ ಒಂದು ಕಂಪನಿಯ ಜಾಹೀರಾತಲ್ಲ, ಇದು ನಮ್ಮ ಅಸ್ಮಿತೆಯ ಪ್ರಶ್ನೆ. ನಮ್ಮೂರಿನಲ್ಲೇ ನಮಗೆ ಕೆಲಸ ಸಿಗದಂತೆ ಮಾಡುವ ಇಂತಹ ಷಡ್ಯಂತ್ರಗಳ ವಿರುದ್ಧ ನಾವು ಧ್ವನಿ ಎತ್ತಬೇಕಾಗಿದೆ. ಕನ್ನಡಿಗರನ್ನ ಕಡೆಗಣಿಸುವ ಸಂಸ್ಥೆಗಳಿಗೆ ಪಾಠ ಕಲಿಸದಿದ್ರೆ ಮುಂದೊಂದು ದಿನ ನಮ್ಮ ನೆಲದಲ್ಲೇ ನಾವು ಪರಕೀಯರಾಗಬೇಕಾದ ಅನಿವಾರ್ಯತೆ ಎದುರಾಗಬಹುದು. ಎಚ್ಚೆತ್ಕೊಳ್ಳಿ, ಕನ್ನಡದ ಉದ್ಯೋಗ ಕನ್ನಡಿಗರಿಗೆ ಸಿಗುವಂತಾಗಲಿ, ಅಷ್ಟೇ ನಮ್ಮ ಉದ್ದೇಶವೂ ಸಹ. ಇದಾಗಿತ್ತು ಈ ಕ್ಷಣದ ವಿಶೇಷ ವರದಿ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠುರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.